ನೋಡ್ಕೊಂಬಿಡಿ, ಮತ್ತಾರು ಈ ಥರ ಟ್ರೈ ಮಾಡಬೇಡಿ.
ಟ್ರೈ ಮಾಡ್ಬಿಡಿ, ಎಲ್ಲ ಒಳ್ಳೆ ಇದು.
ಹಾಯ್. म्हणजे ಪ್ಲೇನ್ ಕಿಶ್ ಕರೆ.
Hi, hello, good morning everyone. So ಇದು ಸಂಡೇ ಮಾರ್ನಿಂಗ್ ಆ್ಯಂಡ್ ನನ್ನ ಮಾರ್ನಿಂಗ್ ಒಂದು ಲೋಟ ಬಿಸಿನೀರಿಂದನೇ ಶುರು ಆಗುತ್ತೆ. ಅದಾದಮೇಲೆ ವೆಯ್ಟ್ ಲಾಸ್ ಡ್ರಿಂಕಿಂದನೇ ಕಂಪ್ಲೀಟ್ ಆಗುತ್ತೆ. ಸೊ ನಮ್ಮ ಮನೇಲಿ ಇವತ್ತು ತಿಂಡಿಗೆ ಅಂತ ಟೊಮೊಟೊ ಬಾತ್ ಮಾಡಿದರು. ನಮ್ಮ ಅತ್ತೆ ಮಾಡೋ ಟೊಮೊಟೊ ಬಾತ್ ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಸಖತ್ತಾಗಿ ಮಾಡ್ತಾರೆ, ಸ್ಮೆಲ್ಲಂತೂ ಸಖತ್ತಾಗಿ ಬರ್ತಾಯಿತ್ತು. ಸೊ ಮನೇಲಿ ಕೆಲಸ ಆಗ್ತಿರೋದೇನೋ ಸ್ವಲ್ಪ ಜಾಸ್ತಿನೇ ಟೊಮೊಟೊ ಬಾತ್ ಮಾಡಿದರು. ಆ್ಯಂಡ್ ಇದು ನನ್ನ ಮಗಳ ಅವಸ್ಥೆ. ಎಲ್ಲಿ ನೀರು ಕಾಣುತ್ತೋ ಅಲ್ಲಿ ಸ್ಟ್ರಕ್ ಆಗಿಬಿಡ್ತಾಳೆ ಅವಳು. ಫುಲ್ ಬಟ್ಟೆ ಎಲ್ಲ ಚಂಡಿ ಮಾಡ್ಕೊ ಬಂದುಬಿಟ್ಟಿದ್ನು. ಸೊ ಅವಳಿಗೆ ಬಟ್ಟೆ ಎಲ್ಲ ಚೇಂಜ್ ಮಾಡಿಸಿ ತಿಂಡಿ ತಿನ್ನಿಸೋಣ ಅಂತ ನೋಡಿದೆ. ಬಟ್ ಟೊಮೊಟೊ ಬಾತ್ ಸ್ವಲ್ಪ ಖಾರ ಆಗಿತ್ತು, ಯಾಕೋ ತಿನ್ಲಿಕ್ಕೆ ಕೇಳಿಲ್ಲ ಅವಳು. ಆ್ಯಂಡ್ ನಮ್ಮನೇಲಿ ಇವತ್ತು ಕೊಟ್ಟಿಗೆ ರಿಪೇರಿ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಆಲ್ಮೋಸ್ಟ್ 2 ಇಯರ್ಸ್ ಬ್ಯಾಕಿಂದನೂ ರಿಪೇರಿ ಮಾಡಬೇಕು ಮಾಡಬೇಕು ಅಂತ ಅನ್ಕೋತಾ ಇದ್ರು. ಸೊ ಮಾಡಲಿಕ್ಕೆ ಆಗಿರಲಿಲ್ಲ, ಆಗಲಿಕ್ಕೋಗಿ ಈ ವರ್ಷ ಮಾಡ್ತಾ ಇದ್ದಾರೆ. ಆ್ಯಂಡ್ ಕೊಟ್ಟಿಗೆ ಮೇಲೆ ಚಪ್ರದ ಅವರೆಕಾಯಿ ಬಳ್ಳಿ ಸಹ ಹಾಕಿದ್ರು, ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ. ಸೊ ನನಗೆ ಕಳಿಸ್ರು, ಏನಾರು ಅವರೆಕಾಯಿ ಏನಾರು ಇದೆಯಾ ನೋಡು ಅಂತ. ನಾನು ಬೇರೆ ಇಷ್ಟು ದೊಡ್ಡ ಪ್ಲಾಸ್ಟಿಕ್ ತೊಗೊಂಡಿದ್ದೆ, ಸಿಕ್ಕಿದ್ದು ನಾಲ್ಕೇ ನಾಲ್ಕು. ಆಲ್ರೆಡಿ ಎಲ್ಲ ಸೀಸನ್ ಮುಗೀತಿದ್ದಂಗೆ ಅದು ಖಾಲಿ ಆಗ್ತಾ ಬಂದಿತ್ತು. ಸೊ ಕೆಲಸ ಮಾಡ್ತಿರೋರಿಗೆಲ್ಲರಿಗೂ ಶರ್ಬತ್ ಮಾಡೋಣ ಅಂತ ನಾನು ಒಂದು ಜಾರಿಗೆ ಸ್ವಲ್ಪ ಸಕ್ಕರೆ ಆ್ಯಂಡು 2ರಿಂದ 3 ಏಲಕ್ಕಿ, ಹಾಗೆ ಒಂದು 5-6 ಕಾಳು ಕಾಳು ಮೆಣಸನ್ನು ಸಹ ಹಾಕ್ಕೊಂಡು ಮಿಕ್ಸಿಲಿ ರುಬ್ಕೊಂಡೆ. ಫಸ್ಟೇ ರುಬ್ಕೊಂಡು ನೀಟಾಗಿ ಇಟ್ಕೊಂಡ್ರೆ ಅದು ಬೇಗ ಕರ್ಗತ್ತೆ, ಇಲ್ಲಾಂದರೆ 1 ಗಂಟೆ ಟೈಮ್ ತಗೊಳತ್ತೆ ಸಕ್ಕರೆ ಕರ್ಗಕ್ಕೆ ಅಂತ ಹಾಗೆ ಮಾಡಿದೆ. ನೆಕ್ಸ್ಟು ನಿಂಬೆಹಣ್ಣನ್ನು ಹಿಂಡ್ಕೊಂಡು ನಾನು ಶರ್ಬತ್ತನ್ನು ರೆಡಿ ಮಾಡಿಕೊಂಡೆ. ಹಾಗೆ ಇದಕ್ಕೆ ನಾನು ಸ್ವಲ್ಪ ಚಿಯಾ ಸೀಡ್ಸನ್ನು ನೆನೆಸಿಟ್ಕೊಂಡಿದ್ದೀನಿ. ಚಿಯಾ ಸೀಡ್ಸನ್ನು ಹಾಕಿದ್ರೆ ತಂಪು ಮತ್ತು ಒಮೆಗಾ 3 ಎಲ್ಲ ಪ್ರಾಪರ್ಟೀಸ್ ಇದೆ ಅದರಲ್ಲಿ, ಹೆಲ್ತಿಗೂ ಒಳ್ಳೆಯದು, ಹಾಗೆ ವೆಯ್ಟ್ ಲಾಸಿಗೂ ಒಳ್ಳೆಯದಂತೆ ಚಿಯಾ ಸೀಡ್ಸು. ಆ್ಯಂಡ್ ನಾನು ಶರ್ಬತ್ತನ್ನು ರೆಡಿ ಮಾಡಿ ಅವರೆಲ್ಲರಿಗೂ ಕೊಟ್ಟೆ. ನೆಕ್ಸ್ಟು ಇವತ್ತು ಒಂದು ನಮಗೆ ಫಂಕ್ಷನ್ ಇದೆ, ಎಂಗೇಜ್ಮೆಂಟ್ ಪ್ರೋಗ್ರಾಮ್ ಇದೆ. ನನ್ನ ಹಸ್ಬೆಂಡ್ನ ಫ್ರೆಂಡಿಂದು ಆ ಫಂಕ್ಷನ್ ಸಹ ಅಟೆಂಡ್ ಮಾಡಲಿಕ್ಕಿದೆ ಇವತ್ತು.
ಏನ್ ಕ್ಯಾಪ್ಷನ್ ಕೊಡೋಣ ಸತ್ಯನ? ಏನ್ ಹೇಳೋಣ ಇದಕ್ಕೆ? ಹ್ಮ್ ಹ್ಮ್ ನೋಡ್ಕೊಂಬಿಡಿ, ಮತ್ತಾರು ಈ ಥರ ಟ್ರೈ ಮಾಡಬೇಡಿ.
ಟ್ರೈ ಮಾಡ್ಬಿಡಿ, ಎಲ್ಲ ಒಳ್ಳೆ ಇದು.
ಹಾ?
ಟ್ಯಾಲೆಂಟ್ಗಳೆಲ್ಲ ಇಂಡಿಯಾದಲ್ಲೇ ಸಿಗೋದು.
ಸಿಗೋದು ಇಂಡಿಯಾದಲ್ಲೇ ಸಿಗೋದು ಇಂಥ ಟ್ಯಾಲೆಂಟ್ಗಳು.
ಮನೇಲಿ ಮಾತ್ರ ಸಿಗೋದು ಅಂತ.
ಅದೇ ನಮ್ಮನೇಲಿ ಮಾತ್ರ ಸಿಗೋದು.
ಇಂಡಿಯಾದಲ್ಲಿ ನಮ್ಮನೇಲಿ ಮಾತ್ರ ಸಿಗೋದು.
ಈ ಥರ ಐಡಿಯಾಗಳಿಗೆ ಬೇಕಾದರೆ ಸಂಪರ್ಕಿಸಿ, ಕಾಂಟ್ಯಾಕ್ಟ್ ನಂಬರ್ ಹಾಕಿ ಬಿಡೋಣ ಅಂತ.
ಬೈಕ್ ಓಡಿಸ್ಬೇಕಾದ್ರೆ, ಸೈಕಲ್ ಓಡಿಸ್ಬೇಕಾದ್ರೆ ಹಾಕೊಳ್ಳೋ ಹೆಲ್ಮೆಟ್ ನೋಡಿ ನೀವು.
ಹಾ, ಈ ಹೆಲ್ಮೆಟ್ ಬರೀ ಬೈಕು ಸೈಕಲಿಗೆ ಮಾತ್ರ ಯೂಸ್ ಆಗತ್ತೆ ಅನ್ಕೊಂಬೇಡಿ,
ನೋಡಿ ಮನೆ ಹಂಚಿಳಿಸ್ಬೇಕಾದ್ರೂ ಆಗುತ್ತೆ.
ಹಂಚಿಳಿಸ್ಬೇಕಾದ್ರೇನೂ ಆಗತ್ತೆ.
ಇನ್ನು ಇವರು ನಮ್ಮ ದೊಡ್ಡ ಎಲ್ಲೂ ತೋರ್ಸೋಕೆ ಆಪ್ಷನ್ ಇರಲಿಲ್ಲ, ಸೊ ತೋರಿಸ್ತಾ ಇದ್ದೀನಿ ಇವತ್ತು. ಎಷ್ಟನೇ ನಾವು ರೆಡಿ ಆಗಿಬಿಟ್ಟು ಎಂಗೇಜ್ಮೆಂಟಿಗೆ ಹೊರಟ್ವಿ. ನನ್ನ ಮಗಳನ್ನ ಬೇಗನೆ ಮಲಗಿಸಿ ಏಳ್ಸಿದ್ದೆ ಇವತ್ತಿಲ್ಲ ಅಂದರೆ ಕಿರಿಕಿರಿ ಮಾಡ್ತಾಳೆ ಅನ್ನೋ ರೀಸನ್ನಿಗೋಸ್ಕರ. ಹಾಲಿಕಾಗ ಅವಳ ನಿದ್ರೆನೂ ಚೆನ್ನಾಗಾಗಿದೆ. ನಾವು ರೆಡಿಯಾಗಿ ಹೊರಡ್ಬೇಕಾದ್ರೆ ಆಲ್ಮೋಸ್ಟ್ 1:30 ಆಗಿದೆ. ಯಾಕೋ ಇತ್ತೀಚೆಗೆ ಎಲ್ಲ ಪ್ರೋಗ್ರಾಮು ಲೇಟೇ ಆಗ್ತಿದೆ ನಾವು ಹೋಗೋದು. ಆ್ಯಂಡ್ ಫೈನಲಿ ಎಂಗೇಜ್ಮೆಂಟಿಗೆ ಬಂದ್ವಿ. ಸೊ ಇವಳು ನಮ್ಮ ಮದುವೆಗೆ ಮೇಯ್ನ್ ಪಿಲ್ಲರು, ನಮ್ಮ ಮದುವೆ ಆಗಲಿಕ್ಕೆ ಮೇಯ್ನ್ ರೀಸನ್ನೇ ಇವಳು. ಏನು ಹೆಂಗೆ ಅಂತ ಇನ್ನೊಂದಿನ ವ್ಲಾಗ್ ಮಾಡಿದಾಗ ಹೇಳ್ತೀನಿ. ಸೊ ಸುಮಾರು ದೊಡ್ಡ ಸ್ಟೋರಿನೇ ಇದೆ ಅದು, ದೊಡ್ಡ ಸ್ಟೋರಿ ಅಲ್ಲ, ಸಣ್ಣ ಸ್ಟೋರಿನೇ, ಬಟ್ ಏನೋ ಒಂಥರ ಡಿಫ್ರೆಂಟಾಗಿದೆ. ಹೇಳ್ತೀನಿ, ಒಂದಿನ ಶೇರ್ ಮಾಡ್ಕೋತೀನಿ ನಾನು ವ್ಲಾಗಲ್ಲಿ. ಸೊ 1:30 ಮೇಲಾಗಿತ್ತು ನಾವು ಬರ್ತಾ. ಹಸು ಸಹ ತುಂಬ ಆಗ್ತಾಯಿತ್ತು. ಊಟಕ್ಕಂತ ಬಂದು ನೋಡಿದ್ರೆ ಫುಲ್ಲು ರಶ್ ಆಗಿಬಿಟ್ಟಿತ್ತು. ಬಟ್ ನನ್ನ ಮಗ್ಳಿಗೆ ಟೈಮ್ ಆಗುತ್ತೆ ಅಂತ ಸೊ ನಿಂತ್ಕೊಂಡೆ ಅಲ್ಲೇ ಒಂದು ಪ್ಲೇಟಲ್ಲಿ ತೊಗೊಂಡು ಫಸ್ಟು ಅವಳಿಗೆ ತಿನ್ನಿಸ್ಕೊಂಡ್ಬಿಟ್ವಿ. ಸೊ ಎಲ್ಲ ಸ್ವೀಟ್ ಇವತ್ತು ಲಿಂಗಾಯತ್ಸವರು. ಸೊ
ಬಾಬು ಹಾಯ್, ಬಾಬು ಹಾಯ್. ಮಂಜು ಪ್ಲೇನ್ ಕಿಸ್ ಕರೆ.
ನೆಕ್ಸ್ಟ್ ನಮಗೆ ಸಹ ಊಟಕ್ಕೆ ಸೀಟ್ ಸಿಕ್ತು. ಊಟ ಅಂತೂ ಭರ್ಜರಿಯಾಗಿತ್ತು, ಸಖತ್ತಾಗಿ ಊಟನೂ ಮಾಡಿದ್ವಿ. ಹಾಗೆ ಊಟ ಎಲ್ಲ ಆದಮೇಲೆ ಸ್ವಲ್ಪ ಸ್ವಲ್ಪ ಅಡಿಕೆದು ಏನಂತಾರದು ಸ್ವೀಟಿಂದೆಲ್ಲ ತಿನ್ಕೊಂಡು ನೆಕ್ಸ್ಟು ನಮ್ಮ ಶಿವಮೊಗ್ಗದ ಹೊಸ ಫ್ಲೈಓವರ್ ಓಪನ್ ಆಗಿದೆ. ಹಾಗೆ ಅದ್ರ ಮೇಲೆ ಒಂದು ರೌಂಡ್ ಹೋಗಿ ಬರೋಣ ಅಂತ, ನಮ್ಮ ರೂಟ್ ಬೇರೆಯೇ, ಬಟ್ ಹೊಸ ಫ್ಲೈಓವರ್ ಮೇಲೆ ಒಂದು ರೌಂಡ್ ಹೋಗಿ ಬರೋಣ ಅಂತ ಹಾಗೆ ಒಂದು ಜಾಲಿ ರೈಡ್ ಹೋದ್ವಿ. ಚೆನ್ನಾಗಿದೆ ಫ್ಲೈಓವರು, ಏನೋ ಬೇರೆ ಯಾವುದೋ ಸಿಟಿಗೆ ಹೋಗಿದ್ದು ಫೀಲ್ ಬರ್ತದೆ ಆ್ಯಂಡ್ ಸಖತ್ತಾಗಿತ್ತು. ಸೊ ಇದು ನಮ್ಮ ಸಂಡೆಯ ಕಂಪ್ಲೀಟ್ ವ್ಲಾಗು. ಎಲ್ಲ ಸಣ್ಣ ಸಣ್ಣ ವೀಡಿಯೋಸ್ ಹಾಕಿ 5 and 6 ಮಿನಿಟ್ಸಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಎಲ್ಲರಿಗೂ ಇಷ್ಟ ಆಗತ್ತೆ ಅಂದ್ಕೊಂಡಿದ್ದೀನಿ. ಫುಲ್ ಕಂಪ್ಲೀಟಾಗಿ ನೋಡಿದ್ದಕ್ಕೆ thank you. Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ಲ ವೀಡಿಯೋಸನ್ನು ನೋಡಿ ಆ್ಯಂಡ್ ನನ್ನ ಇನ್ಸ್ಟಾಗ್ರಾಮ್ ಪೇಜನ್ನು ಸಹ ಫಾಲೋ ಮಾಡಿ. ಆ್ಯಂಡ್ ಈ ವಿಡಿಯೋನು ಲೈಕ್ ಮಾಡಿ, ಶೇರ್ ಮಾಡಿ. Thank you so much. Bye.